ತಾಯಿ ಒಂದ್ ಸಣ್ಣ ಮಗುವಿಗೆ, ಒಬ್ಬ ಮನ್ಯಾಗ ಕೆಲಸ ಮಾಡೋ ಹೆಣ್ಮಗಳಿದ್ಲು. ಆ ಕೆಲಸ ಮಾಡೋ ಹೆಣ್ಮಗಳಿಗೆ ಒಂದ್ ಮೂರನೇ ಕ್ಲಾಸ್ ಎರಡನೇ ಕ್ಲಾಸ್ ಓದ್ತಿತ್ತು ಮಗು, LKG UKG ಅನ್ಕೊಳ್ಳಿ, LKG UKG ಓದ್ತಿತ್ತು. ಆ ಮಗುವಿಗೆ ಮನ್ಯಾಗ ಆಯಾ ಅಂತಿರಲ್, ಕೆಲಸ ಮಾಡೋ ಹೆಣ್ಮಗಳ ಕೈಯಾಗ ಕೊಟ್ಟು ತನ್ನ ಆಫೀಸ್ಗೆ ಹೋಗಿ ಕೆಲ್ಸಕ್ಕೆ ಹೋಗ್ತಿದ್ಲು. ಹೋಗುವಾಗ ಅದೇನ್ ಮನ್ಯಾಗಿಂದ ಬಂಗಾರ ಬೆಳ್ಳಿ ರೊಕ್ಕದ ರೂಮ್ ಇರ್ತೈತಲ್ ಟ್ರಿಜರಿ, ಆ ರೂಮ್ ಕೀಲಿ ಹಾಕೊಂಡು ಚಾವಿ ತನ್ನ ಹತ್ರ ಇಟ್ಕೊಂಡು ಮಗನ್ನ ಈ ಆಯಾನ್ ಕೈಯಾಗ ಕೊಟ್ಟು ಹೋಗ್ತಿತ್ತು. ಒಂದ್ ತಿಂಗಳು 2 ತಿಂಗಳು ನೋಡ್ತ ಮಗ, ಅವ್ರವ್ವ ಆ ರೂಮಿನ ಚಾವಿ ತೆಗೆಯೋದು, ಎಲ್ಲಾ ಸಾಮಾನು ಒಳಗಿಡೋದು, ಕೀಲಿ ಹಾಕೋದು, ಚಾವಿ ತನ್ನ ಕಡೆ ಇಟ್ಕೊಳ್ಳೋದು, ಈ ಹುಡುಗನ್ ಈಕಿ ಕೈಯಾಗ ಕೊಟ್ಟು ಹೋಗೋದು. ಒಂದ್ ದಿವ್ಸ ಕೇಳ್ತ ಅವ್ವಗ, ಅಲ್ಲೇವ ಅದು ಎಲ್ಲಾ ರೂಮ್ ಕೀಲಿ ಹಾಕಿ ಚಾವಿ ನಿನ್ ಕಡೆ ಇಟ್ಕೊಂಡು ಹೋಗ್ತಿಲ್ಲ ಯಾಕ, ಆ ಆಯನ ಕೈಯಾಗ ಯಾಕೆ ಕೊಡಬಾರದು? ಅವಾಗ ಅವ್ರವ್ವ ಹೇಳದ್ಲಂತೆ, ಯಪ್ಪ ಅದ್ರೊಳಗ ಬಹಳ ಕಿಮ್ಮತ್ತಿನ ಸಾಮಾನ್ ಇರ್ತಾವ, ಮತ್ತ ನಿನ್ನ ದೃಷ್ಟಿಯಲ್ಲಿ ಅವು ಅಷ್ಟ ಕಿಮ್ಮತ್ತಿನ ಸಾಮಾನ್ ಏನು, ಮತ್ತ ನನಗ್ಯಾಕ ಆಯನ ಕೈಯಾಗ ಕೊಟ್ಟು ಹೋಕ್ಕಿ, ನಾ ಏನ್ ಕಿಮ್ಮತ್ತ ಇಲ್ಲ ನಿನಗ? ಅಂದ್ರೆ ವಸ್ತುಗಳನ್ನು ನಾವು ಪ್ರೀತಿಸ್ತೀವಷ್ಟೇ, ವಸ್ತುಗಳನ್ನ ಪ್ರೀತಿಸುವುದು ಕಲ್ತೀವಿ. ವಸ್ತುಗಳಿರುವುದು ಬಳಸಾಕ, ಜನ ಇರುವುದು ಪ್ರೀತಿಸಾಕ ಅನ್ನೋದು ತಿಳ್ಕೊಬೇಕ ಮನುಷ್ಯ ಅಷ್ಟೇ ಇದನ್ನ. ಅದಕ್ಕ ಮನುಷ್ಯ ಆರೋಗ್ಯವಾಗಿರುವುದನ್ನ ಕಲಿಬೇಕಲ್ಲ. ಏನು ದುಡ್ಡು ಗಳಿಸಿವಿ ಗಳಿಸಿವಿ ಗಳಿಸ್ಯಾನ, ಗಳಿಸ್ಕೋಂತ ದುಡ್ಡು ಗಳಸಕ್ ಆರೋಗ್ಯ ಕೆಡಿಸ್ಕೊಂಡಾನ. ಆರೋಗ್ಯ ಕೆಡಿಸ್ಕೊಂಡು ಡಾಕ್ಟರ್ ಹತ್ರ ಹೋಗ್ಯಾನ. ಅವ್ರ ಡಾಕ್ಟರ್ ಒಟ್ಟ 25 ಲಕ್ಷ ರೂಪಾಯಿ ಬಿಲ್ ಮಾಡಿದ್ರು. ಏನು ಗಳಿಸ್ಯಾನಲ್ಲ ಅಷ್ಟು ದವಾಖಾನೆಗಿಟ್ಟು ಬರತ್ತಷ್ಟ. ಮತ್ತ ಕಷ್ಟಪಟ್ಟು ಗಳಿಸುವುದಕ್ಕಾಗಿ ಆರೋಗ್ಯ ಕಳ್ಕೊಳ್ಳೋದು, ಗಳಿಸಿದ ಮೇಲೆ ಆರೋಗ್ಯ ಸುಧಾರಿಸೋದಕ್ಕೆ ಗಳಿಸಿದ್ದೆಲ್ಲ ದವಾಖಾನೆಗಿಡೋದಷ್ಟ. ಒಬ್ಬ ತತ್ವಜ್ಞಾನಿ ಒಂದು ಸುಂದರ ಮಾತು ಬರೀತಾನೆ, Don't teach your children to be rich, don't teach your children to be rich, teach your children to be healthy and happy ಅಂತ. ನಿನ್ನ ಮಕ್ಕಳಿಗೆ ಶ್ರೀಮಂತರು ಹೆಂಗ ಆಗಬೇಕು ಅಂತ ಕಲ್ಸಕ್ ಹೋಗಬೇಡ, ನಿನ್ನ ಮಕ್ಕಳಿಗೆ ಶ್ರೀಮಂತರಾಗುವುದನ್ನು ಕಲಿಸಬೇಡ, ನಿನ್ನ ಮಕ್ಕಳಿಗೆ ಆರೋಗ್ಯದಿಂದ ಸಂತೋಷದಿಂದ ಇರುವುದನ್ನು ಮೊದಲು ಕಲಿಸು ಅಂತ. ಮಕ್ಕಳಿಗೆ ನೀಟ್ ಎಕ್ಸಾಮ್ ಬರ್ಸೋದು ಮುಖ್ಯ ಅಲ್ಲ, ಅವ್ರು ನೀಟ್ ಬದುಕಬೇಕು ಹಂಗ ಕಲಿಸೋದು ಬಹಳ ಮುಖ್ಯ ಐತೆ, ಅದು ಬಹಳ ಮುಖ್ಯ. ಅವು ನೀಟ್ ಬರೇ ಮಕ್ಕಳ ಪರಿಸ್ಥಿತಿನ ನೋಡ್ಬಾರ್ದು, ಜೊಯ್ಯಾಗಿರ್ತಾವ ಪೂರಾ. ಅವ್ರ ತಾಯಿ ಫೋನ್ ಮಾಡಿದ್ಲಂದ್ರ ವಾರಕ್ಕೊಮ್ಮೆ ಆಕಿ ಏನ್ ಅವ್ರವ್ವ ಈಗ 3 ಲಕ್ಷ ಕೊಟ್ಟು ಹಚ್ಚಿವವ್ವ ನಿನಗ ಅಂತ ಹುಡುಗಿಗೆ ಹೇಳದ. ಅದು ಟೆಸ್ಟ್ ಆಕಿ ಆರಾಮದಿ ಇಲ್ಲ ಅಂತ ಕೇಳೋಲ್ಲ, ಟೆಸ್ಟ್ನಾಗ ಎಷ್ಟು ಬಿದ್ದಾವ ನಿನಗ? ಅವು ಹೆಣ್ಮಕ್ಳು ಸ್ವಲ್ಪ ಮನಸ್ಸಿಗೆ ಹಚ್ಕೊಂಡಿರ್ತಾವ. ಗಂಡ್ಮಕ್ಳು ಕೇಳ ಪಾಸ್ ಆದ್ರಾತು, ಇಲ್ಲಿಲ್ಲ ಅಂದ್ರೆ ಇನ್ನೊಂದ್ 5 ವರ್ಷಕ್ಕೆ ಕಟ್ಟದ್ರಾತು, ಏನೈತೆ ಅಂತಿರ್ತಾರ. ಅಂದ್ರೆ ಮನುಷ್ಯನಿಗೆ ಆರೋಗ್ಯ ಬಹಳ ಮುಖ್ಯ.
ಏನ ಆರೋಗ್ಯ ಅಂದ್ರೆ ಏನು? ಆರೋಗ್ಯ ಅಂದ್ರ ನನ್ನ ದೇಹ ನನಗೆ ಹಿತ ಕೊಡ್ತಿರ್ಬೇಕು, ಅದು ಆರೋಗ್ಯ. ಆರೋಗ್ಯ ಅಂದ್ರೆ ನನ್ನ ಕಣ್ಣ, ನನ್ನ ಕೈಯ, ನನ್ನ ಕಾಲ, ನನ್ನ ಮನಸ್ಸ, ನನ್ನ ದೇಹ, ನನ್ನ ಹೊಟ್ಟೆ ನನಗೆಲ್ಲ ಹಿತ ಅನಿಸ್ತಿರ್ಬೇಕು, ಸುಖ ಕೊಡ್ತಿರ್ಬೇಕು. ಈಗ ನೀವು ನೋಡ್ರಿ, ಪ್ರವಚನಕ್ ಬಂದ್ರಿ, ದಿವ್ಸ ಜಲ್ದಿ ಬರೋರು ಇವತ್ತೊಂದ್ ಸ್ವಲ್ಪ ಲೇಟ್ ಆಗಿ ಬಂದ್ರಿ ಅಂತ ತಿಳ್ಕೊಳ್ರಿ. ಕುರ್ಚಿ ಸಿಗ್ಲಿಲ್ಲ ನಿಮ್ಗೆ ಹಿಂದ್ ಕೂಡಾಕ. ಹಿಂದ್ ಕೂಡಾಕ ಕುರ್ಚಿ ಸಿಗ್ಲಿಲ್ಲ, ನೆಲಕ್ ಕುಂದಿರ್ಬೇಕಂದ್ರ ಕಾಲ ಮಡ್ಸಕ್ ಆಗೋದಿಲ್ಲ, ನಿಂತ್ರ ಕಾಲ್ ನೋವು ಆಕ್ಕವ. ಅಂದ್ರ ನಮಗ್ ನಮ್ಮ ದೇಹ ಸಾಥ್ ಕೊಡವಲ್ದಂತ, ನಮ್ಮದ ಆರೋಗ್ಯ ನಮಗ ಅನುಕೂಲ ಆಗುವಲ್ದು. ಅಂದ್ರ ಆರೋಗ್ಯ ದೇಹ ಗಟ್ಟಿ ಮುಟ್ಟಿಯಾಗಿರ್ಬೇಕು, ಇದು ಆರೋಗ್ಯದ ಮೊದಲ ಲಕ್ಷಣ. ನೀವ್ ಅನ್ಬಹುದು, ಆ ಬರೇ ಆರೋಗ್ಯ ಗಟ್ಟಿ ಇತ್ತಂದ್ರ ಮುಗಿತಲ್ರಿ, ಮತ್ತ ಅವ ಆರೋಗ್ಯ ಚಲೋ ಇದ್ದಂಗನೋ ಅಂತ. ಅಲ್ಲ, ದೇಹ ಗಟ್ಟಿರ್ತೈತಿ. ಹುಡುಗರು ಅಂತಿರ್ತಾವಿಲ್, ನಾವು ದಿವ್ಸ ಜಿಮ್ಮಿಗೆ ಹೋಗಿ ಬರ್ತೀವ್ರಿ ಅಂತಿರ್ತಾರ. ಹುಡುಗರ್ನ ಕೇಳ್ರಿ ನೀವು, "I am healthy, I go to gym every day without fail" ಅಂತಿರ್ತಾರ ಹುಡುಗರು. ಅಲ್ಲ, ಜಿಮ್ಮಿಗೆ ಹೋಗಿ ಬಂದವ್ರು ಅಷ್ಟ ಗಟ್ಟಿರ್ತಾರ? ಬೆಳಿಗ್ಗೆ ಎದ್ದು ಜಮೀನಿಗೆ ಹೋಗಿ ಬರೋ ರೈತರು ಅವ್ರಕಿನ್ನ ಗಟ್ಟಿರ್ತಾರ. ಬರೀ ಜಿಮ್ಮಿಗೆ ಹೋದವ್ರ ಗಟ್ಟಿರ್ತಾರಂತ ಏನೈತಿ? ಅಂದ್ರ ನಮಗ ಅನಸ್ತಿರ್ತೈತಿ, ಜಿಮ್ಮಿಗೆ ಹೋದವ್ರು ಗಟ್ಟಿರ್ತಾರ, ದೇಹ ಗಟ್ಟಿರ್ತೈತಿ. ಬರೇ ದೇಹ ಆರೋಗ್ಯವಾಗಿದ್ರ ಅಷ್ಟೇ ಆರೋಗ್ಯವಂತ ಅನ್ನೋದಿಲ್ಲ ಅವನಿಗೆ. ಈಗ ಒಬ್ಬ ಹುಚ್ಚಿರ್ತಾನ, ಅವ ಎಂಟತ್ತು ಮಂದಿಗೆ ಹೊಗಿತಿರ್ತಾನ, ಅವನು ಹೊಡಿತಿರ್ತಾನ. ಅಂದ್ರ ದೇಹ ದಷ್ಟ ಪುಷ್ಟವಾಗಿರ್ತೈತಿ, ಅದು ಮನಸ್ಸು ಸ್ವಸ್ಥ ಇರೋದಿಲ್ಲ ಅವನು. ಅಂದ್ರ ದೇಹ ಮನಸ್ಸು ಎರಡೂ ಸರಿಯಾಗಿರ್ಬೇಕು. ಮತ್ತ ದೇಹ ಮನಸ್ಸು ಎರಡು ಚಲೋ ಐತಿ, ಕರೆಕ್ಟ್ ಐತಿ, ಏನೂ ತೊಂದ್ರೆ ಇಲ್ಲ, ಏನು ರಾಗ ಇಲ್ಲ, ದ್ವೇಷ ಇಲ್ಲ, ಉದ್ವಿಗ್ನತೆ ಇಲ್ಲ, ಚಿಂತೆ ಇಲ್ಲ. ಈಗ ಒಂದೇನೋ ಸಣ್ಣದು ಬ್ಲಡ್ ಕ್ಲಾಟ್ ಆಗಿರ್ತೈತಿ ಬ್ರೈನ್ಯಾಗ, ಬ್ಲಡ್ ಕ್ಲಾಟ್ ಆಗಿ ಕೋಮಾಕ್ ಹೋಗಿರ್ತಾನ ಅವ. ಆರೋಗ್ಯ ಗಟ್ಟಿರ್ತೈತಿ, ಮಸ್ತ್ ಇರ್ತೈತಿ, ಮನಸ್ಸಿನಾಗ ಏನೂ ಭಾವನೆ ಇರುದಿಲ್ಲ, ಮತ್ತ ಅವನು ಆರೋಗ್ಯವಂತನ್ರಿ ಹಂಗಿದ್ರ ಅನ್ಬಹುದು. ದೇಹ ಚಲೋ ಇರ್ಬೇಕು, ಮನಸ್ಸು ಚಲೋ ಇರ್ಬೇಕು, ಉತ್ಸಾಹ ಇರ್ಬೇಕು, ಮನುಷ್ಯಾಗ ಊರ್ಜಾ ಇರ್ಬೇಕು, ಶಕ್ತಿ ಇರ್ಬೇಕು, ಚೈತನ್ಯ ಇರ್ಬೇಕು. ದೇಹ ಚಲೋ ಇರ್ಬೇಕು, ಮನಸ್ಸು ಚಲೋ ಇರ್ಬೇಕು, ಆತ್ಮ ಆನಂದವಾಗಿರ್ಬೇಕು, ಊರ್ಜಾ, ಶಕ್ತಿ, ಚೈತನ್ಯ, ಉತ್ಸಾಹ ಇರ್ಬೇಕು. ತಾಯಂದಿರ್ ನೋಡ್ರಿ ನೀವು, ಎಲ್ಲಿಗಾರ ಹೊರಗ್ ಹೊಂಟ್ರ ಅವ್ರ ಎಷ್ಟ್ ಚಂದ ಮುಖ ತಕ್ಕೊಂಡು, ಬಟ್ಟೆ ಹಾಕೊಂಡು, ದಂಡಿ ಹಾಕೊಂಡು ಎಷ್ಟ್ ಚಂದ ಹೋಗ್ತಿರ್ತಾರ. ಇವ ಹೊರಗ್ ಹೊಂಟ್ನಂದ್ರ ಹಂಗ ಲುಂಗಿ ಮೇಲೆನ ಹೊರಗ್ ಹೋಗ್ತಾನ. ಅಲ್ಲೋ, ಅವ್ರು ನೋಡ್, ನಿಮ್ ಹೆಣ್ಮಕ್ಳು ಪಾಪ ಅವ್ರು ಎಷ್ಟ್ ಚಂದ ನೀಟಾಗಿ ಹೋಗ್ತಾರ, ನೀ ಯಾಕೆ ಹಿಂಗ್? ಏ, ನಮ್ಮನ್ಯಾರು ನೋಡ್ತಾರ ಬಿಡ್ರಿ, ಹಿಂಗ ನಮ್ಮದಿತ್ತು ಅಷ್ಟ. ಅಂದ್ರ ಉತ್ಸಾಹ ಇರ್ಬೇಕಂತ. ಒಬ್ಬ ಆರೋಗ್ಯವಂತ ಅಂತ ಯಾರಿಗನ್ನೋದು ಅಂದ್ರ ದೇಹ, ಮನಸ್ಸು, ಆತ್ಮ ಇವು ಮೂರೂ ಪ್ರಸನ್ನವಾಗಿದ್ರೆ ಅವನಿಗೆ ಆರೋಗ್ಯವಂತ ಅಂತ ಕರಿಬೇಕು ಅಂತ ಆಯುರ್ವೇದದ ಆಚಾರ್ಯರಂತಾರ. ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ತಿತ್ಯಭಿಧೀಯತೆ.
ಸ್ವಸ್ಥ, ಸ್ವಸ್ಥ, ಸ್ವಸ್ಥ ಇದರ ಅರ್ಥ ಏನು ಅಂದ್ರ, ದೇಹದಿಂದ ಆರೋಗ್ಯ ಇರಬೇಕು, ಮನದಿಂದ ಆರೋಗ್ಯ ಇರಬೇಕು. ಆತ್ಮ ಪ್ರಸನ್ನತ, ದೇಹ ಪ್ರಸನ್ನತ, ಮನ ಪ್ರಸನ್ನತ, ಆತ್ಮ ಪ್ರಸನ್ನತ. ಈ ಸ್ಲೋಗನ್ ಕೇಳಿರಿಲ್ ನೀವು? ಸ್ಲೋಗನ್ ಫಿಟ್ ಇಂಡಿಯಾ ಅಂತ, ಕೇಂದ್ರ ಸರ್ಕಾರಗಳ ಫಿಟ್ ಇಂಡಿಯಾ ಅಂತಾರ ನೋಡ್ರಿ. ಫಿಟ್ ಇಂಡಿಯಾ ಅಂದ್ರೆ ಏನು? Fit India, which means hardness in the body, sharpness in the mind, softness in the heart. ಇದು ಫಿಟ್ ಇಂಡಿಯಾ. ಇದು ದೇಹ ಸದೃಢವಾಗಿರ್ಬೇಕು. ಹಿಂದಕ್ಕೆ ಅಂತಿದ್ರಿಲ್ಲ ಹುಡುಗರಿಗೆ, ತಮ್ಮ ಹುಡುಗರಂದ್ರೆ ಹೆಂಗಿರ್ಬೇಕು, ಗುದ್ದದ್ರ ಭೂಮಿ ಗುದ್ದದ್ರ ನೀರ್ ಬರ್ಬೇಕಂತ. ಈಗೆಲ್ಲಿ ನೀರು ಭೂಮ್ಯಾಗ ಕಣ್ಣಾಗ ಬರ್ತಾವ ಅಷ್ಟೇ. ದೇಹ ಸದೃಢ ಗಟ್ಟಿ ಮುಟ್ಟಿಯಾಗಿರ್ಬೇಕು. ಮನಸ್ಸು ಏನ ಹೆಚ್ಚು ಕಡಿಮೆ ಸೋಲು ಗೆಲುವುಗಳು ಬಂದ್ರ ಸಹಿಸುವ ತಾಳ್ಮೆ ಇರಬೇಕು. ಇನ್ನೊಬ್ಬರ ಕಷ್ಟ ಕಂಡು ಕಣ್ಣೀರೊರೆಸುವ ಕನಿಕರದ ಹೃದಯ ಇರಬೇಕು. ಅಂಥವನಿಗೆ ಆರೋಗ್ಯವಂತ ಅಂತ ಕರೀತಾರ. ಇದು ಫಿಟ್ ಇಂಡಿಯಾ. ಇದು ಇವನಿಗೆ ಆರೋಗ್ಯವಂತ ಅಂತ ಕರೀತಾರೆ. ಅದಕ್ಕೆ ಮೊದಲು ಏನಿರ್ಬೇಕು ಅಂದ್ರೆ ಆರೋಗ್ಯ ಮುಖ್ಯ ಅಲ್ಲ, ದೇಹದ ಆರೋಗ್ಯ ಬಹಳ ಮುಖ್ಯ ಮನುಷ್ಯನಿಗೆ. ದೇಹ ಇದು ಎಷ್ಟು ಅದ್ಭುತವಾಗಿರುವಂತ ದೇಹ ನೋಡಿ. ಅಲ್ಲಮ ಪ್ರಭು ಇದಕ್ಕ ಅದ್ಭುತ ಅಂತ ಕರೆದ ಈ ದೇಹಕ್ಕ. ಯಾಕ ಅದ್ಭುತ ಅಂದ್ರೆ ಭೂತ ಭೂತವ ಕೂಡಿ ಅದ್ಭುತವಾಯಿತು. ಈ ದೇಹ ತಯಾರಾಗಿದ್ದು ಪಂಚ ಮಹಾಭೂತಗಳು, ಮಣ್ಣು, ನೀರು, ಗಾಳಿ, ಬೆಳಕು, ಬಯಲು, ಇದರಿಂದ ತಯಾರಾಗೈತಲ್ಲ. ಇವಕ್ ಜೀವಿಲ್ಲ, ಜಡ ಈ ವಸ್ತುಗಳು. ಈ ಜಡದಿಂದ ಒಂದು ಚೈತನ್ಯವಾದ ಜೀವ ಉತ್ಪತ್ತಿ ಆಯ್ತಲ್ಲ, ಇದಕ್ಕಿಂತ ಇನ್ನೇನು ಅದ್ಭುತ ಬೇಕು ಅಂತ ಅಲ್ಲಮ ಅದ್ಭುತ ಅಂತ ಕರೆದ ಈ ದೇಹಕ್ಕ. ಎಷ್ಟು ಅದ್ಭುತವಾಗಿರುವಂಥ ದೇಹ ಇದು. ನೀವು ನೋಡಿ, ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ, ನೀನು ತಾಯಿಯ ಗರ್ಭದಿಂದ ಭೂಗರ್ಭ ಸೇರುವವರೆಗೆ ನಿನ್ನ ಜೊತೆಯಾಗಿದ್ದವ್ರು ಯಾರದಾರಿಲ್ಲ? ಸಂಬಂಧಗಳು ಬಂದಾವ ಹೋಗ್ಯಾರ, ಸ್ನೇಹಿತರು ಬಂದಾರ ಹೋಗ್ಯಾರ, ಗೌರವಗಳು ಬಂದಾವ ಹೋಗ್ಯಾವ, ಆಸ್ತಿ ಅಂತಸ್ತುಗಳು ಬಂದಾವ ಹೋಗ್ಯಾವ, ಯಾರು ಬಂದಾರ ಹೋಗ್ಯಾರ ಪ್ರಶ್ನೆ ಇಲ್ಲ. ಆದ್ರೂ ನೀನು ತಾಯಿಯ ಗರ್ಭದಿಂದ ನೀನು ಭೂಗರ್ಭ ಸೇರುವವರೆಗೆ ನಿನ್ನ ಜೊತೆಯಾಗಿದ್ದಿದ್ದು ನಿನ್ನ ದೇಹ. Your body is your permanent address. ನಿನ್ನ ದೇಹ ನಿನ್ನ ಜೊತೆಯಾಗಿ ಆಗಿತ್ತು. ಈ ದೇಹ ಎಷ್ಟು ಅದ್ಭುತ ಅಂದ್ರ, ಈಗ ನೀವು ಮನ್ಯಾಗ ನೋಡ್ರಿ, ಒಂದ್ ನಾಲ್ಕ ಜನ ಇರ್ತೀರಷ್ಟೇ. ಏನು ಒಂದು ಇಬ್ರು ಗಂಡ ಹೆಂಡತಿ, ಅತ್ತಿ ಮಾವ, ಆಮೇಲೆ ಒಂದಿಬ್ರು ಯಾರೋ ಅವರೋ ಇವರೋ ಇರ್ತಾರಷ್ಟ. ನಾಲ್ಕು ಮಂದಿ ಇರ್ತೀರಿ, ಒಬ್ರಿಗೆ ಕಂಡ್ರ ಒಬ್ರಿಗೆ ಹೊಂದಿಕ್ ಆಗೋದಿಲ್ಲ. ಅತ್ತಿ ಕಂಡ್ರ ಸೊಸಿಗ್ ಸೇರಿಕ್ ಆಗೋದಿಲ್ಲ, ಸೊಸಿಗ್ ಕಂಡ್ರ ಅತ್ತಿಗ್ ಆಗೋದಿಲ್ಲ. ಮಗನಿಗೆ ಅಪ್ಪಗಂತೂ ವಯಸ್ಸಾದ ಮೇಲಂತೂ ಹವ ಮುಂಗಲಿ ಬಿದ್ದಂಗ. ಅಣ್ಣಗ್ ಕಂಡ್ರ ತಮ್ಮಗ್ ಸೇರಿಕಿಲ್ಲ, ತಮ್ಮ ಮಾಡಿದ್ದ ಅಣ್ಣಗ್ ಸೇರಿಕಿಲ್ಲ. ಎಸ್ ಮಂದಿ ಇದೀವಿ? ಐದಾರು ಮಂದಿ ಇದೀವಿ ಅಟ್ಟ. ಐದಾರು ಮಂದಿದ್ದ ಮನಿಯೊಳಗ ನಮಗ್ ಒಬ್ಬರಿಗೊಬ್ಬರು ಹೊಂದಿಕಿಲ್ಲ. ನಾವು ಕಂಪ್ಲೇಂಟ್ಸ್ ದಿವಸ ಹೊರಗೆ ಹೋಗ್ಬೇಕಂತೀವಿ ನಾವೆಲ್ಲ. ಆಶ್ಚರ್ಯ ಏನು ಅಂದ್ರ, ಈ ದೇಹ ಐತೆಲ್ಲ, ಈ ದೇಹದೊಳಗ ಎಷ್ಟು ನರಗಳದಾವ, ಎಷ್ಟು ಅಬಧಮನಿಗಳು, ಅಪಿಧಮನಿಗಳು, ನರಹುವ, ನರವ್ಯೂಹ, excretory system, nervous system, digestive system, ಒಂದೇ ಎರಡೇ ಸಾವಿರಾರು, 1 ಕೋಟಿ ಕೋಟಿ ಅಂತಲ್ಲ, ಸಾವಿರ ಕೋಟಿ ಕೋಟಿ ಜೀವ ಸೆಲ್ಗಳದ ಒಳಗ ಜೀವಕೋಶಗಳದಾವಲ್ಲ. ನಾವು ಬೆಳಿಗ್ಗೆದ್ದು ಒಂದ ಕಟಿ ರೊಟ್ಟಿ ತಿಂದಿವಿ. ಒಂದ್ ಕಟಿ ರೊಟ್ಟಿ ತಿಂದಿದ್ದು, ಒಂದ್ ಕಟಿ ರೊಟ್ಟಿ ತಿಂದ ಆ ರೊಟ್ಟಿಯ ಅನ್ನದ ರಸ ದೇಹ ಪ್ರತಿಯೊಂದು ಜೀವಕೋಶಗಳಿಗೆ, ಕೋಟಿ ಕೋಟಿ ಜೀವಕೋಶಗಳಿಗೆ ಹೋಗಿ ಮುಟ್ಟಿಸೈತಿ. ಒಂದು ಜೀವಕೋಶವು ಸಹಿತ ಇವತ್ತು ನನಗ ಅನ್ನ ಮುಟ್ಟಿಲ್ಲ ಅಂತ ಒಂದೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಎಷ್ಟು ಸಹಕಾರದಿಂದ ಒಂದಕ್ಕೊಂದು ಬದುಕ್ಯಾವಲ್ಲ. What a cooperative system that God has created on this earth. ನಮ್ಮ ಕೋಆಪರೇಟಿವ್ ಸೊಸೈಟಿ ಅದ, ಒಂದ್ ವರ್ಷದೊಳಗ ಮುಳುಗಿಸೇ ಬಿಡ್ತಾರ ಅವನು. ದೇವರು ನಿರ್ಮಾಣ ಮಾಡಿದ ಕೋಆಪರೇಟಿವ್ ಸಿಸ್ಟಮ್ ಎಷ್ಟು ಚಲೋ ಐತಿ ನೋಡ್ರಿ. ಅದಕ್ಕೆ ಈ ದೇಹ ಕೆಡಲಾರ್ದಂಗ ನೋಡ್ಕೋಬೇಕಲ್ಲ ಇದನ್ನ ಮೊದಲ. ಇದನ್ನ ಕೆಡ್ಲಾರ್ದಂಗ ನೋಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದ್ರೆ, ನಮ್ಮ ಹಿರಿಯರು, ಆಚಾರ್ಯರು, ಋಷಿಗಳು ಒಂದು ಮೂರು ಸೂತ್ರಗಳನ್ನ ಹೇಳ್ತಾರ ಅವ್ರು. ಮೊದಲ ಹಿತಬುಕ್, ಆಮೇಲೆ ಮಿತಬುಕ್, ಆಮೇಲೆ ಋತಬುಕ್. ಮಿತಬುಕ್ ಅಂದ್ರ ಸ್ವಲ್ಪ ಹಿತಬುಕ್. ಹಿತಬುಕ್ ಅಂದ್ರ ದೇಹಕ್ಕೆ ಯಾವ್ದು ಹಿತ ಐತಿ, ಹಿತವಾದ ದುಣ್ಣು ಅಂತ. ಮಿತಬುಕ್ ಸ್ವಲ್ಪ ಸ್ವಲ್ಪ ಉಣ್ಣು. ಋತಬುಕ್ ಋತುಗಳನ್ನು ನೋಡಿ ಉಣ್ಣು. ಹಿತಬುಕ್, ಮಿತಬುಕ್, ಋತಬುಕ್. ಮೊದಲು ಹಿತವಾದದ್ದುಣ್ಣು. ಯಾಕ ಅಂದ್ರ ಎಲ್ಲ ಏನ್ ಉಣ್ತಿ ಅದೆಲ್ಲ ದೇಹಕ್ಕೆ ಹಿತ ಆಗ್ತೈತಿ ಅಂತಲ್ಲ, ಸ್ವಲ್ಪ ನೋಡಿ ಉಣ್ಣು ನೀನು ಅಂತ. ಯಾಕಂದ್ರ ನೀ ಏನ್ ಉಣ್ತಿ, ನಿನ್ನ ಅನ್ನ ಅದು ಬಹಳ ಕಿಮ್ಮತ್ತಿಂದ. ಈಗ ನೀವು ನೋಡಿ, ಈಗ ಮನ್ಯಾಗ ನಾವು ಅಡಿಗೆ ಮಾಡ್ತೀವಿ. ಅಡಿಗೆ ಮಾಡಿದ್ದ ತಾಯಂದಿರ ಅದ್ರ ಮೇಲೆ ಏನ್ರ ಮುಚ್ಚಿಡ್ತಾರಿಲ್ಲ? ಯಾಕೆ ಮುಚ್ಚಿಡ್ತಾರ ಅಂದ್ರ ನೊಣ ಗಿಣ ಬಂದಿಗಿಂದವು. ಏನಾಗ್ತೈತಿ ನೊಣ ಕುಂತ್ರ? ಅಡಿಗೆ ಮಾಡಿದ್ರ ಮೇಲೆ ನೊಣ ಕುಂತ್ರ ಏನ್ ಸಮಸ್ಯೆ ಆಗತ್ತ ಅಂದ್ರ ಉಂಡವ್ರಿಗೆ ವಾಂತಿ ಭೇದಿ ಶುರು ಆಗ್ತೈತಿ. ಅಂದ್ರ ನೊಣ ಸ್ವಲ್ಪ ವಿಷ ಪ್ರಾಣಿ ಅದು ಅಂತ ನಮ್ಮ ದೃಷ್ಟಿಯಲ್ಲಿ. ಅಂದ್ರ ನೊಣ ಕುಂತಿದ್ದ ಅಡಿಗೆ ಉಂಡ್ರ ವಾಂತಿ ಭೇದಿ ಶುರು ಆಗ್ತೈತಿ, ಮುಚ್ಚಿಡ್ಬೇಕು. ಸರಿ, ಅಂಥ ನೊಣ ಐತಲ್ಲ, ನೊಣವನ್ನ ನೀವು ಗಾಡಿ ಮೇಲೆ ನೋಡ್ರಿ, ಹಲ್ಲಿ ತಿಂತ ಹೌದಲ್ಲ, ನೊಣ ತಿಂತಾವ್ ಹಲ್ಲಿ. ಹಂಗಾದ್ರೆ ನೊಣ ವಿಷ ಪ್ರಾಣಿ ಅಂದ್ರೆ ನೊಣಕ್ಕಿಂತ ವಿಷ ಪ್ರಾಣಿ ಯಾವ್ದಾತು? ಹಲ್ಲಿ ವಿಷ ಪ್ರಾಣಿ. ಈಗ ಹಲ್ಲಿ ಇದೆಯಲ್ಲ, ನೀವು ನೋಡಿ ಹಳ್ಳಿಗಳಲ್ಲಿ ಹೋಗಿ ಹಲ್ಲಿ ಹಾವು ಹಿಡಿತಾವ. ಹಲ್ಲಿಗೆ ಏನ್ ತಿಂತಾವ? ಹಾವು ತಿಂತೈತಿ. ಹಾಗಿದ್ರೆ ಹಲ್ಲಿಗಿಂತ ಯಾವ್ದು ವಿಷ ಪ್ರಾಣಿ? ಹಾವು ವಿಷ ಪ್ರಾಣಿ. ಈಗ ಹಳ್ಳಿಗಳಲ್ಲಿ ನೀವು ನೋಡಿ, ಆ ಹಾವಿಗೆ ಸಣ್ಣ ಸಣ್ಣ ಹಾವು ಅದು ಹೊಂಟು ಅಂದ್ರೆ ಕೋಳಿ ತಿಂತಾವ. ಹಂಗಿದ್ರ ಹಾವಿಗಿಂತ ವಿಷ ಪ್ರಾಣಿ ಯಾವುದು? ಕೋಳಿ ಆತು. ಮತ್ತು ಕೋಳಿ ಪುಚ್ಚ ಸಹಿತ ಸಿಗುದಿಲ್ಲ. ಹಂಗಿದ್ರೆ ಯಾರು ವಿಷ ಪ್ರಾಣಿ ಆದ್ರು? ಬಾಳ ಬಿಡಿಸಿ ಹೋಗಕ್ ಹೇಳಕ ಹೋಗ್ಬೇಡ್ರಿ ಬಿಡ್ರಿ, ಇದು ನಮಗೆಲ್ಲ ಅರ್ಥ ಆಗ ಇಂಥವು ಮುಗಿಸೇ ಬಿಟ್ಟಿವ್ ನಾವೆಲ್ಲ. ಹಾಗಾದ್ರೆ ವಿಷ ಪ್ರಾಣಿ ಯಾವುದು? ನೀವು ಸ್ವಲ್ಪ ವಿಚಾರ ಮಾಡ್ರಿ. ಸತ್ತವ್ರನ್ನ ಎಲ್ಲಿ ಹೋಗಿತೀವಿ ನಾವು? ಎಲ್ಲಿ ಹೋಗಿತೀವಿ? ಸ್ಮಶಾನದಾಗ ಹೋಗಿತೀವಿ. ಮತ್ತ ಸತ್ತವ್ರನ್ನೆಲ್ಲ ಸ್ಮಶಾನದಾಗ ಹೋಗಿತೀವಿ. ಸತ್ತವ್ರನ್ನೆಲ್ಲ ತಂದು ಹೊಟ್ಟೆಗೆ ಇಟ್ಕೊಂಡ್ರೆ ಮನುಷ್ಯನ ಹೊಟ್ಟೆ ಸ್ಮಶಾನ ಐತಲ್ಲ, ಇದು ತಿಳ್ಕೊಬೇಕು ಮನುಷ್ಯ ಅಷ್ಟ. ಆಹಾರ ಶುದ್ಧವು ಸತ್ವ ಶುದ್ಧಿ. ಆಹಾರ ಶುದ್ಧವು ಸತ್ವ ಶುದ್ಧಿ. ಅನ್ನ ಯಾಕ ಹಿತವಾಗಿರ್ಬೇಕು ಅಂತಾರ ನಮ್ಮ ಹಿರಿಯರು ಅಂದ್ರ, ನೀ ಏನ್ ಅನ್ನ ಉಣ್ತಿಯಲ್ಲ, ಉಣ್ಣುವ ಅನ್ನ, ಅನ್ನದಿಂದ ರಸ, ರಸದಿಂದ ರಕ್ತ, ರಕ್ತದಿಂದ ಮಜ್ಜ ಮಾಂಸ, ಮಾಂಸದಿಂದ ಮಜ್ಜ, ಮಜ್ಜದಿಂದ ಮೇಧಸ್ಸು, ಮೇಧಸ್ಸಿನಿಂದ ನಿನ್ನ ಮನಸ್ಸು.